ನಮಸ್ಕಾರ ಎಲ್ರಿಗೂ.
ನಮಸ್ಕಾರ.
ಎಲ್ರು ಚೆನ್ನಾಗಿದ್ದೀರಾ ಅಲ್ವಾ? ನಿಮ್ಮ ಜೊತೆ ಇವತ್ತು ನಮ್ಮಿಬ್ರು ಕತೆ. ನಮ್ಮ ಸ್ವರ್ಣ ಅವರು ನನಗೆ ತುಂಬಾ ಬೇಜಾರು ಮಾಡ್ಬಿಟ್ಟಿದ್ದಾರೆ ಇವತ್ತು.
ಹೆಂಗೆ ಹೆಂಗಿದೆ ಓಪನಿಂಗ್ ಥ್ರಿಲ್ಲು?
ಅದಕ್ಕೇನೆ ಕಾಂಪನ್ಸೇಟ್ ಮಾಡೋಣ ಅಂತ ನನ್ನ ಫೇವ್ರೇಟ್ ಒಂದು ಡಿಶ್ನ ನನಗೋಸ್ಕರ ಪ್ರಿಪೇರ್ ಮಾಡೋಕ್ಕೆ ಮಿಷನ್ ಇಂದ ಬಂದಿದ್ದಾರೆ. ಏನ್ ಗೊತ್ತಾ ಅದು? ಅದು ಫೇಲ್ ಪ್ರೂಫ್ ಚಟ್ನಿ ಪುಡಿ.
ಮಿಣಿ ಮಿಣಿ ಪೌಡ್ರು.
ಈ ಚಟ್ನಿ ಪುಡಿ ತುಂಬಾ ಚೆನ್ನಾಗಿರುತ್ತೆ ಸ್ವರ್ಣ, I ಸ್ವೇರ್.
ಹೌದಾ?
ನಮ್ಮ ಮನೇಲಿ ಎಲ್ಲಾರ್ಗೂ ಇಷ್ಟ, ಗುರುಗಿಷ್ಟ, ನನಗಿಷ್ಟ.
ಓಕೆ ಓಕೆ
ಸೊ ಈ ಚಟ್ನಿ ಪುಡಿ ನಾವಂತೂ ಎಲ್ಲದಕ್ಕೂ ಇಡ್ಲಿ, ದೋಸೆಗೆ, ಅನ್ನಕ್ಕೆ ಎಲ್ಲ ಹಾಕೊಂಡು ತಿಂತೀವಿ, ತುಂಬಾ ಚೆನ್ನಾಗಿರುತ್ತೆ. ನಾನು ಇಂಡಿಯಾದಲ್ಲಿ ಅಂಗಡಿಯಲ್ಲೂ ಕೂಡ ತಗೊಬಂದಿದ್ದೀನಿ, ಬಟ್ ಇಷ್ಟು ಫ್ರೆಶ್ ಆಗಿರಲ್ಲ.
ಹ್ಞೂ
ಇಂಗ್ರೀಡಿಯೆಂಟ್ಸ್ ಅವಳು ಏನೇನು ಯೂಸ್ ಮಾಡ್ತಾಳೋ ಅದೆಲ್ಲ ತುಂಬಾ ಹೆಲ್ದಿ ಇಂಗ್ರೀಡಿಯೆಂಟ್ಸೇ. ಸೊ ನಾವಿವಾಗ ಚಟ್ನಿ ಪುಡಿ ಮಾಡೋದು ಹೆಂಗೆ ಅಂತ ನಿಮಗೆ ತೋರಿಸ್ಕೊಡ್ತೀವಿ. ಹಾಗೇನೆ ನಮ್ಮ ಸ್ವರ್ಣ ನನ್ನನ್ನು ಯಾಕೆ ಬೇಜಾರು ಮಾಡಿದ್ಲು ಅಂತ ಸ್ಟೋರಿನೂ ಹೇಳ್ತೀನಿ.
ಆ ಇದೊಂದೇ ಕಡ್ಲ ಈ ಒಳ್ಳೆ ವಿಷಯ ಅಂತ ನೀನ್ ಹೇಳಿದ್ದು.
ಹಾಗೇನೆ ಈ ಚಟ್ನಿ ಪುಡಿದು ಇಂಗ್ರೀಡಿಯೆಂಟ್ಸು ಮತ್ತು ಮೆಜರ್ಮೆಂಟ್ ಎಲ್ಲ ನಾವು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀವಿ.
ಓಕೆ
ಪ್ಲೀಸ್ ಹೋಗಿ ಚೆಕ್ ಮಾಡಿ ಆ್ಯಂಡ್ ಟ್ರೈ ಮಾಡಿ ಈ ಚಟ್ನಿ ಪುಡಿನ. ಹೇಳಿ ಕೆನಡಾದಲ್ಲಿ ಕನ್ನಡಿಗ ಚಟ್ನಿ ಪುಡಿ ಮಾಡ್ತಾ ಇರೋದು ಹೇಗಿದೆ ಅಂತ ನೀವು ಟ್ರೈ ಮಾಡಿ ನಮ್ಗೆ ಹೇಳ್ಬೇಕು.
Okay
Let's get started ಹಾಗಾದ್ರೆ, ಓಕೆನಾ?
ಓಕೆ ಹ್ಞೂ
ಹ್ಞೂ ಇದಕ್ಕೆ ಏನೇನು ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ಕ್ವಿಕ್ಕಾಗಿ ಹೇಳ್ಬಿಡ್ತೀಯ ನಮಗೆ?
ಓಕೆ, ಸೊ ಒಂದು ಕಪ್ ಅಂದರೆ ಇದು ಅಪ್ರಾಕ್ಸಿಮೇಟ್ಲಿ ಕಾಲು ಕೆ ಜಿ ಕಡಲೆಬೇಳೆ, ಕಾಲು ಕೆ ಜಿ ಉದ್ದಿನಬೇಳೆ, ಹದಿನೈದು ಖಾರ ಇರೋ ಒಣಮೆಣ್ಸಿನ್ಕಾಯಿ, ಇದು ಬ್ಯಾಡಗಿ ಇಪ್ಪತ್ತು ಕಲರ್ ಬರೋಕ್ಕೆ, ಕರ್ಬೇವಿನ ಸೊಪ್ಪು ಮುಕ್ಕಾಲು ಕಪ್ಪು, ಇದು ಒಂದು ಎಳ್ಳು ಒಂದು ಕಾಲು ಕಪ್ಪು, ಇದು ಕೊಬ್ಬರಿ ಒಣ ಕೊಬ್ಬರಿ ಇದು.
ಹ್ಞೂ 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 ಓಕೆ
ಸೊ ಇದು ಒಂದು ಮುಕ್ಕಾಲು ಕಪ್ ಸಾಕು. ಇದು ಒಂದು ಗೆಡ್ಡೆ ಇದೆ. ಇಲ್ಲಿ ನಮಗೆ ಕೆನಡಾದಲ್ಲಿ ದಪ್ಪ ದಪ್ಪ ಬೆಳ್ಳುಳ್ಳಿ ಸಿಗುತ್ತೆ, ಸೊ ಅದಕ್ಕೆ ಒಂದು ತೊಗೊಂಡಿದ್ದೀನಿ.
ಓಕೆ ಹ್ಞೂ
ಇಂಡಿಯಾದಲ್ಲಿ ಪುಟ್ ಪುಟ್ಟದಲ್ವಾ, ಸೊ ಎರಡು ಯೂಸ್ ಮಾಡ್ಬೋದು. ಇದು ಹುಣಸೆಹಣ್ಣು ಇಷ್ಟು ಸಾಕು, ನಿಂಬೆಹಣ್ಣು ಗಾತ್ರ ಇದೆ ಇದು.
ಓಕೆ ಓಕೆ
ಇಷ್ಟು ಬೆಲ್ಲ, ಹಿಂಗು ಎರಡು ಸ್ಪೂನ್, ಜೀರಿಗೆ ಒಂದು ಸ್ಪೂನ್ ಅರಿಶಿನ,
ಆಮೇಲೆ ಎಣ್ಣೆ.
ಎಣ್ಣೆ ಸ್ವಲ್ಪ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಕ್ಕೆ.
ಓಕೆ ಓಕೆ ಹಂಗೆ ಸ್ಟಾರ್ಟ್ ಮಾಡೋಣ.
ಓಕೆ,
ಇವಾಗ ಒನ್ ಟೇಬಲ್ ಸ್ಪೂನ
ಟೇಬಲ್ ಸ್ಪೂನ್ ಬೇಡ, ಚೂರೇ ಚೂರು ಎಣ್ಣೆ ಹಾಕೋತಾ ಇದ್ದೀನಿ ನಾನು.
ಓಕೆ,
ಆಲಿವ್ ಆಯಿಲು, ನಾವು ನಾರ್ಮಲ್ ಆಯಿಲ್ ಹಾಕೋಬೋದು, ಇಲ್ಲ ಆಲಿವ್ ಆಯಿಲ್ ತುಂಬ ಚೆನ್ನಾಗಿ ಸಿಗುತ್ತಲ್ಲ.
ಇದು ಎಲ್ಲ ಸಪ್ರೇಟಾಗಿ ಹುರ್ಕೊಬೇಕಾ?
ಹಾಂ ಹೌದು, ನಾನು ಸಪ್ರೇಟಾಗೇ ಹುರಿದ್ದೀನಿ, ಯಾಕಂದರೆ ಲಾರ್ಜ್ ಕ್ವಾಂಟಿಟಿ ಮಾಡ್ತಿದ್ವಲ್ಲ ಆಶಾ, ನೀಟಾಗಿ ಫ್ರೈ ಆಗತ್ತೆ.
ಹಾಂ, ಓಕೆ.
ಸ್ವರ್ಣ, ಇದು ಎಷ್ಟು ನಿಮಿಷ ಹುರಿಬೇಕು?
ಹೇಳತ್ತೆ ಸ್ವಲ್ಪ ಘಮ್ ಅನ್ನೋ ಥರ ಸ್ಮೆಲ್ ಬರಬೇಕು ಚೆನ್ನಾಗಿ.
ಹಾಂ, ಓಕೆ.
ಫುಲ್ ಗೋಲ್ಡನ್ ಬ್ರೌನ್ ಬೇಡ, ವೆರಿ ಲೈಟ್ ಬ್ರೌನ್ ಸಾಕು.
ಹ್ಞೂ, ಲೈಟ್ ಬ್ರೌನ್ ಇರೋ ತನಕ ಅಲ್ಲ?
ಹ್ಞೂ ಹ್ಞೂ
ಓಕೆ
ನಂಗೆ ಬರ್ತಾ ಇದೆ, ಸ್ವಲ್ಪ ಹಸಿ ವಾಸನೆ ಹೋಗೋ ತನಕ ಅಷ್ಟೆ.
ಓಕೆ ಓಕೆ ಸೊ ಆದರೆ ಇದಕ್ಕೆ ಕಡಲೆ ಬೀಜ ಎಲ್ಲ ಯೂಸ್ ಮಾಡಲ್ಲ ಅಲ್ವಾ ನಾವು?
ಇಲ್ಲ, ಇದು ಕಡಲೆಬೇಳೆ ಉದ್ದಿನಬೇಳೆ ಬೇಸ್ ಚಟ್ನಿ ಪುಡಿ.
ನಾನು ನಂಗಿದೆ ಫಸ್ಟ್ ಟೈಮ್ ಸ್ವರ್ಣ ಕಡಲೆಬೇಳೆ ಉದ್ದಿನ ಬೇಳೆನೂ ಯೂಸ್ ಮಾಡಿ ಚಟ್ನಿ ಪುಡಿ ಮಾಡ್ತಾರೆ, ಅದು ಇಷ್ಟು ಯಮ್ಮಿಯಾಗಿರುತ್ತೆ ಅಂತ ನನಗೆ ಅನಿಸಿದ್ದು.
ಹ್ಞೂ
Because ನಾನು ತಿಂದಿರೋದೆಲ್ಲ ಕಡಲೆ ಬೀಜದ್ದೇನೆ ಚಟ್ನಿ ಪುಡಿ ಜಾಸ್ತಿ.
ಹ್ಞೂ ಅದು ಟೇಸ್ಟಿಯಾಗಿರುತ್ತೆ. ಬಟ್ ಇದು ಇಡ್ಲಿ ಮೇಲೆ ದೋಸೆ ಮೇಲೆಲ್ಲ ಹಾಕೊಂಡು ರಾಮೇಶ್ವರಮಲ್ಲಿ ಸಿಕ್ಕುತ್ತಲ್ಲ, ಆ ಫೀಲ್ ಕೊಡತ್ತೆ.
ಹ್ಞೂ ಹ್ಞೂ okay okay you are inspired by Rameshwaram Cafe.
ಪುಡಿ ಇಡ್ಲಿ, ಪುಡಿ ದೋಸೆ ಚೆನ್ನಾಗಿರತ್ತೆ.
ಹಾಂ, ಆಯಿತಾ?
ಹಾಂ, ಇದು ಇದು ಫ್ರೈ ಆಯ್ತಶ, ಈ ಬೌಲ್ಗೆ ಹಾಕೋತೀನಿ.
ಹಾಂ ಹಾಂ,
ಆರ್ತಾ ಇರತ್ತೆ ನೆಕ್ಸ್ಟ್ ಇದೆಲ್ಲ ಫ್ರೈ ಆಗೋ ತನಕ.
ಓಕೆ ಓಕೆ ಇವಾಗ ಮತ್ತೆ ಎಣ್ಣೆ ಹಾಕ್ತಿದೀಯಾ?
ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಉದ್ದಿನ ಬೇಳೆ ಹುರ್ಕೊಳ್ಳೋಣ.
ಓಕೆ. ಸ್ವರ್ಣ, ಉದ್ದಿನ ಬೇಳೆ ತುಂಬ ಹೆಲ್ದಿ ಅಂತ ಹೇಳ್ತಾರೆ, because ಇದರಲ್ಲಿ ಏನೋ ಸ್ಟ್ರೆಂತ್, ಬಾಡಿಗೆ ಸ್ಟ್ರೆಂತ್ ಕೊಡೋ ಅಂತ ಇದೆಲ್ಲ ಇದೆಯಂತೆ. ಹೇಳು, ಉದ್ದಿನ ಉದ್ದಿನ ಬೇಳೆ ಬಗ್ಗೆ ಏನಾದ್ರು ಗೊತ್ತಾ ಸ್ವರ್ಣ ನಿಂಗೆ?
ಉದ್ದಿನ ಬೇಳೆ ಗೊತ್ತಿಲ್ಲ, ಉದ್ದಿನ ಕಾಳು ಕೊಡ್ತಾ ಇದ್ರು ನಮ್ಮಮ್ಮ ಬೇಯಿಸಿ, ತುಪ್ಪ ಹಾಕಿ, ತುಪ್ಪ ಬೆಲ್ಲ ಮತ್ತೆ ಕೊಬ್ಬರಿ ಹಾಕಿ.
ಹಾಂ ಹ್ಞೂ
ನನ್ನ ಫೇವ್ರೆಟ್ ಅದು.
ಓಕೆ.
ಒಂದೊಂದ್ಸಲ ನನಗೆ ಬ್ರೇಕ್ಫಾಸ್ಟ್ಗೇನು ಅದೇ ಅದೇ ಅನ್ಸ್ದಾಗ ನಾನು ಈಗಲೂ ಬೇಯಿಸ್ಕೊಂಡು ತಿಂತೀನಿ.
ಹ್ಞೂ, Wow, okay.
ತುಂಬ ಚೆನ್ನಾಗಿ ಅನ್ಸುತ್ತೆ, ತುಂಬ ಫಿಲ್ಲಿಂಗು, ಮಧ್ಯಾಹ್ನ ತನಕ ಹೊಟ್ಟೆ ಹಸ್ವಾಗಲ್ಲ, ಒಳ್ಳೇದು.
ಹೌದು, ಅದು ಬ್ಯಾಕ್ ಸ್ಟ್ರೆಂತಿಗೆ ಒಳ್ಳೇದಂತ ಹೇಳ್ತಾರಲ್ವಾ?
ಹಾ,
ಇದು ರೆಡಿ ಆಯ್ತಲ್ವಾ?
ಆಲ್ಮೋಸ್ಟ್ ರೆಡಿ ಅಶಾ. ಘಮ್ ಅಂತ ಸ್ಮೆಲ್ ಬರ್ತಾ ಇದೆ, ಗೊತ್ತಾಗ್ತಾ ಇದೆಯಾ ನಿಂಗೆ?
ಹೌದು ಹೌದು, ಅದು ನೋಡೋಕ್ಕೂ ಸ್ವಲ್ಪ golden brown Colour change ಇದಾಗಿದೆ.
brown. ಹ್ಞೂ, ಓಕೆ, ಇನ್ನೊಂದು ಸ್ವಲ್ಪ, ಇನ್ನೊಂದು two two minutes
ಓಕೆ okay approximately ಎಷ್ಟು ನಿಮಿಷ ಹುರ್ಕೊಬೇಕು ಏನಾದರೂ ಐಡಿಯಾ? ಅಥವಾ ಗೋಲ್ಡನ್ ಬ್ರೌನ್ ಆಗೋ ತನಕಲ್ಲ?
ಅದೇ ಕಲರ್ ಚೇಂಜ್ ಆಗ್ಬೇಕಷ್ಟೆ ಸ್ವಲ್ಪ.
ಹೌದು, ನಮ್ಮ ಅಂದರೆ ಅದಕ್ಕೆ ಹಸಿ ಸ್ಮೆಲ್ ಹೋಗಿ ಒಂದು ಫ್ಲೇ ಇದು ಬರುತ್ತಲ್ಲ, ಅರೋಮಾ ಬರುತ್ತಲ್ಲ, ಅಲ್ಲಿ ತನಕ ಅಲ್ಲ?
ಹ್ಞೂ, ನೈಸ್ ಅರೋಮಾ ಬರ್ಬೇಕು. ಹ್ಞೂ,
ಸೂಪರ್.
ಇನ್ನು ಮುಂದೆ ಫಾಸ್ಟಾಗಿ ಆಗೋಗುತ್ತೆ ಅಷ್ಟೇ, ಇದೆರಡೇ ಟೈಮ್ ಕನ್ಸ್ಯೂಮಿಂಗು.
ಹೌದೌದು, ಇನ್ನು ಎಲ್ಲಾನು ಬೇಗ ಬೇಗ ಹುರ್ಕೊಂಬಿಡ್ಬೋದು.
ನೆಕ್ಸ್ಟು ಮೆಣಸಿನ್ಕಾಯಿ ಹುರ್ಕೋತೀನಿ.
ಓಕೆ
ಇದು ಗುಂಟೂರು ಖಾರ ಇರೋ ಖಾರಕ್ಕೆ, ಇದು ಬ್ಯಾಡಗಿ ಕಲರಿಗೆ.
ಓಕೆ ಓಕೆ, ಗುಂಟೂರು ಖಾರಕ್ಕೆ, ಬ್ಯಾಡಗಿ ಕಲರಿಂಗಿಗೆ.
ಹ್ಞೂ
ಓಕೆ, ಸ್ವಲ್ಪ ಖಾರ ಬೇಕಂದವ್ರು ಅವ್ರಿಗೆ ಎಷ್ಟು ಬೇಕೋ ಅಷ್ಟು.
ಹಾಂ, ಎರಡು ಸಮ ಸಮ ಹಾಕ್ಕೋಬೋದು.
ಓ ಸೂಪರ್.
ಟ್ವೆಂಟಿ ಟ್ವೆಂಟಿ ಕಾಲು ಕೆ ಜಿಗೆ ಇಪ್ಪತ್ತು ಇಪ್ಪತ್ತು ಮೆಣಸಿನ್ಕಾಯಿ ಹಾಕೊಂಡ್ರೆ ಬೇಕಾದಷ್ಟು.
ಹಾಂ
ಸೊ ಬೆಳ್ಳುಳ್ಳಿನೂ ಇದಕ್ಕೆ ಹಾಕ್ಬಿಡ್ತೀನಿ, ಟೈಮ್ ಹಿಡಿಯುತ್ತದು ಹಸಿ ಇರೋದ್ರಿಂದ.
ಓಕೆ Okay super. ಇದು ಇವಾಗ ರೆಡಿ ಇದೆ ಅಲ್ವಾ?
ಹಾಂ, ರೆಡಿ ಆಯ್ತು ಅಷ್ಟೆ.
ಓಕೆ, ಸೊ ಎಲ್ಲನೂ ಒಂದೇ ಪಾತ್ರೆಗೆ ಹಾಕೊಂಡ್ಬಿಡೋದು.
ಒಂದೇ ಮಿಕ್ಸ್ ಮಾಡಿ ಎರಡು ಬ್ಯಾಚಲ್ಲಿ ರುಬ್ಬೇಕು ಅನ್ಸುತ್ತೆ.
ಹೌದು, ರುಬ್ಬಿಟ್ಟು ಚೆನ್ನಾಗಿ ಬರುತ್ತೆ.
ಹ್ಞೂ ಈಗ ನೆಕ್ಸ್ಟು ಏನು ಹುರಿಯೋಣ? ಎಳ್ಳು ಕೊಬ್ಬರಿ ಒಟ್ಟಿಗೆ ಹಾಕ್ಕೊಂಡು ಹುರಿಯೋಣ.
ಎಳ್ಳು, ಹೌದು ಹೌದು, ಅದೆಲ್ಲ ಏನು ಅಷ್ಟು ತುಂಬ ಟೈಮ್ ತಗೊಳ್ಳಲ್ಲ ಅಲ್ಲ.
ಹಾಂ ಹಾಂ, ಬೇಗ ಬೇಗ ಆಗೋಗುತ್ತೆ.
ಸೂಪರ್. ಇದು ಸ್ವಲ್ಪ ಹುರಿಯೋದೇನೆ ಒಂಚೂರು ಪ್ರಾಸೆಸ್ಸು.
ಹಾಂ, ಸ್ವಲ್ಪ ಟೈಮ್ ಕನ್ಸ್ಯೂಮಿಂಗು. ಆಮೇಲೆ ಆರಬೇಕದು, ಆರಕ್ಕೆ ಬಿಡಲೇಬೇಕು. ಇವಾಗ ನಾನು ಕರ್ಬೇವಿನ ಸೊಪ್ಪು ಮತ್ತು ಜೀರಿಗೆ ಹಾಕಿ ಸ್ವಲ್ಪ ಬಾಡಿಸ್ತಾ ಇದ್ದೀನಿ. ಈ ಕರ್ಬೇವಿನ ಸೊಪ್ಪು ಡ್ರೈ ಆಗಿರೋದ್ರಿಂದ ಆಶಾ ಜಾಸ್ತಿ ಹುರಿಯೋ ಅವಶ್ಯಕತೆ ಇಲ್ಲ, ಆಲ್ರೆಡಿ ಕ್ರಿಸ್ಪಿ ಇದೆ.
ಹ್ಞೂ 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 ಹ್ಞೂ
ಇಂಡಿಯಾದಲ್ಲಿ ಸಿಗೋ ಥರ ಹಸಿ ಕರ್ಬೇವಿನ ಸೊಪ್ಪು ನಮಗೆ ಅಷ್ಟು ಪುಣ್ಯವಂತರಲ್ವಲ್ಲ ನಾವು.
<laughs> ಹೌದು, ಕಾಯೇ ಸಿಗಲ್ಲ ಇಲ್ಲಿ.
ಕಾಯಿ ಸಿಗಲ್ಲ ಆಶಾ, ನಾನು ಕಾಯಿನ ಮಿಸ್ ಮಾಡ್ಕೋತಾ ಇದ್ದೀನಿ.
ಹೌದು.
ಓಕೆ, ಇನ್ನು ಹುರಿಯೋದೇನು ಇಲ್ಲ ಆಶಾ.
ಹ್ಞೂ
ನೆಕ್ಸ್ಟು ಡೈರೆಕ್ಟ್ ಜಾರ್ಗೆ ಹಾಕೋದು.
ಓಕೆ, ಸೊ ಓಕೆ ಹ್ಞೂ ಹ್ಞೂ ಓಕೆ, ಎಷ್ಟೊಂದು ಇಂಗ್ರೀಡಿಯೆಂಟ್ಸ್ ಇದೆ ಸ್ವರ್ಣ ಇದರಲ್ಲಿ.
ಇದು ಸ್ವಲ್ಪ ಆರಬೇಕು, ಸ್ವಲ್ಪ ಬಿಡೋಣ ಆರಕ್ಕೆ. ಟೂ ಬ್ಯಾಚಸಲ್ಲಿ ರುಬ್ಬೋಣ. ಹೌದು, ಎಳ್ಳು ಒಳ್ಳೆಯದು, ಉದ್ದಿನಬೇಳೆ ಒಳ್ಳೆಯದು, ಕಡಲೆಬೇಳೆ ಒಳ್ಳೇದು, ಎಲ್ಲ ಒಳ್ಳೆ. ಬೆಳ್ಳುಳ್ಳಿ ಹಾಕಿದ್ದೀವಿ, ಜೀರಿಗೆ ಹಾಕಿದ್ದೀವಿ ಜೀರ್ಣ ಆಗೋಕ್ಕೆ,
ಹೌದು, ನನ್ನ ನನ್ನ ಪ್ರಕಾರ ಅಂಗಡಿಯಲ್ಲಿ ತೊಗೊಬಂದು ತಿನ್ನೋ ಆ ಚಟ್ನಿ ಪುಡಿಗಿಂತ ಈ ಥರ ಸ್ವಲ್ಪ ಮಾಡ್ಕೊಂಡು ಇಟ್ಕೊಂಡ್ಬಿಟ್ರೆ ಎಷ್ಟು ಒಳ್ಳೇದಲ್ವಾ?
ಕೊಬ್ಬರಿ ಒಳ್ಳೆಯದು. ಹೌದು, ಹ್ಞೂ, ಎಮರ್ಜೆನ್ಸಿಗೆ ಎಲ್ಲದಕ್ಕೂ ಮ್ಯಾಚ್ ಆಗುತ್ತೆ.
ಹೌದು. ಸೊ ಈ ವಿಡಿಯೋ ನೋಡಿ ಯಾರ್ಯಾರು ಕಮೆಂಟ್ ಹಾಕ್ತಾರೋ ಅವ್ರಿಗೆಲ್ಲ ಮಾಡಿಕೊಟ್ಟು ಕಳಿಸ್ತೀಯಾ ಕೆನಡಾಯಿಂದ?
ಓಕೆ,
ಬರಿವೋಳು ಬರಿವೋಳು.
ನಂಗೆ ತುಂಬ ಬೇಜಾರಾಗ್ತಾ ಇದೆ, ಯಾಕೆ ಗೊತ್ತಾ? ಸ್ವರ್ಣ ನನ್ನ ಜೊತೆ ವಿಡಿಯೋಸ್ ಮಾಡಲ್ವಂತೆ. ಏನಕ್ಕೆ ಅಂತ ಕಾರಣ ಹೇಳ್ತಾ ಇಲ್ಲ. ಸೊ ಸ್ವರ್ಣ ಹೇಳ್ತೀಯ ಏನಂತ?
ಈಗ ಹೇಳಲ್ಲ ಆಶಾ.
ಹೇಳಲ್ಲ.
ನಾನು ಒಬ್ಳೇ ವಿಡಿಯೋ ಮಾಡಿದ್ರೆ ಅವ್ರು ಅನ್ಕೋತಾರೆ ಎಲ್ಲೋದ್ಲು ಸ್ವರ್ಣ ಬರ್ತಾನೆ ಇಲ್ವಲ್ಲ ಇವಾಗ ಅಂತ.
ಒನ್ ಒನ್ ಮಂತ್ ಆದ್ಮೇಲೆ ಬರ್ತೀನಿ.
ಬರ್ತೀಯ ಒಂದ್ ಮಂತ್ ಆದ್ಮೇಲೆ?
ಬರ್ತೀನಿ.
ಸೊ ಒನ್ ಮಂತ್ ಆದ್ಮೇಲೆ ನಿಮ್ಗೂನು ಅವಳು ಯಾಕೆ ಬರ್ಲಿಲ್ಲ ಅಂತ ಹೇಳ್ತಾಳಂತೆ, ನಂಗೂ ಕೂಡ.
ಹಾಂ,
So let's wait.
Okay.
Stop this nonsense Gani, ಬಾ ಒಳಗೋಣ ಬಾ.
ಇವಾಗ ಎಲ್ಲಾನು ಮಿಕ್ಸ್ ಮಾಡ್ಬಿಟ್ಟು ಒಂದೇ ಸಲ ಹಾಕ್ಬಿಡೋದಾ?
ಇದು ಜಾಸ್ತಿ ಇರೋದ್ರಿಂದ ಅಷ್ಟೇ ಟೂ ಬ್ಯಾಚಸ್ ಹಾಕೋಣ,
ಓಕೆ,
ಚೆನ್ನಾಗಿ ಗ್ರೈಂಡ್ ಆಗುತ್ತೆ. ಫೈನ್ ಪೌಡರ್ ಬೇಕಲ್ವಾ ನಿಮಗೆ?
ಹೌದು, ನನಗೆ ಫೈನ್ ಪ್ರೌ ಪೌಡರೇ ಬೇಕು.
ಓಕೆ, ಸೊ ನಾವಿನ್ನ ಇದಕ್ಕೆ ಹಿಂಗೆ ಹಾಕ್ಬೇಕು, ಅರ್ಶಿನ ರುಬ್ಬೇಕಾದ್ರೆ ಹಾಕ್ಬೇಕು ಆ್ಯಕ್ಚುಲಿ ಇದನ್ನ.
ಓಕೆ. ಹ್ಞೂ ಓಕೆ, ಎಷ್ಟು?
ಹಿಂಗು
ಒಂದು ಎರಡು ಸ್ಪೂನಾ?
ಹಿಂಗೆ ಅಷ್ಟೊಂದು ಹಾಕ್ಬಾರ್ದು, ಕಹಿ ಬರುತ್ತೆ. ಒಂದ್ ಸ್ಪೂನ್ ಅರ್ಶಿನ, ಒಂದ್ ಅರ್ಧ ಸ್ಪೂನ್ ಹಿಂಗು ಸಾಕು.
ಹ್ಞೂ ಓಕೆ.
ಆಮೇಲೆ ಬೆಲ್ಲ ಟೂ ಬ್ಯಾಚಸ್ ಇರೋದ್ರಿಂದ ಅರ್ಧ ಇವಾಗ ಹಾಕ್ತೀನಿ, ಅರ್ಧ ನಿಂಬೆ ಗಾತ್ರದ್ದು ಹುಣಸೆ.
ಹ್ಞೂ ಓಕೆ.
ಆಶಾ, ಮೇನ್ ಒಂದು ಮರ್ತಿದೀವಲ್ಲೋ, ಉಪ್ಪೇ ಹಾಕಿಲ್ಲ.
ಏನು
ಉಪ್ಪಿಗಿಂತ ರುಚಿ ಬೇರೆ ಇಲ್ಲ, ಒಪ್ಪಿಕೊಂಡೋರು ದಡ್ಡರಲ್ಲ.
ಉಪ್ಪು ಹಾಕದೆ ಚಟ್ನಿ ಪುಡಿ ಮಾಡ್ತಿದೀವ ಸ್ವರ್ಣ. ನಮ್ಮ ಚಟ್ನಿ ಪುಡಿ ಉಪ್ಪು ಶುಗರ್ಲೆಸ್ ಥರ ಉಪ್ಲೆಸ್ ಚಟ್ನಿ ಪುಡಿ ಇದು.
ಓಕೆ,
Thank god ಇವಾಗಲೇ ನೆನ್ಪಿಟ್ಕೊಂಡು ನೆನ್ಪು ಮಾಡ್ಕೊಂಡ್ವಲ್ಲ. ವಾವ್, ಏನು ಕಲರ್ಫುಲ್ ಆಗಿ ಕಾಣಿಸ್ತಿದೆ ಗೊತ್ತಾ ಸ್ವರ್ಣ. ಬ್ಯಾಚುಲರ್ಸ್ ಎಲ್ಲ ಇದನ್ನ ಮಾಡಿ ಇಟ್ಕೊಂಡ್ಬಿಟ್ರೆ ಅನ್ ಹೌದು.
ಹೌದು, ತುಂಬ ಚೆನ್ನಾಗಿರುತ್ತೆ.
ಸೆಕೆಂಡ್ ಬ್ಯಾಚು ಹಾಕ್ಬಿಡ್ತೀಯ ಇವಾಗ?
ಹಾಂ
ಓಕೆ. ಆನೆಸ್ಟ್ಲಿ ತುಂಬ ಈಸಿ ಸ್ವರ್ಣ.
ಹೌದು, ಬಟ್ ಟೈಮ್ ಬೇಕು ಹುರಿದು ಎಲ್ಲ ಮಾಡ್ಕೊಳ್ಳೋಕ್ಕೆ, ಅದಕ್ಕೆ ಲಾರ್ಜ್ ಕ್ವಾಂಟಿಟಿ ಮಾಡ್ತಿದ್ದೀವಲ್ಲ.
ಹೌದು ಹೌದು, ಎಲ್ಲ ರೆಡಿ ಮಾಡಿ ಇಟ್ಕೊಂಡ್ಬಿಟ್ರೆ ಕ್ವಿಕ್ಕಾಗಿ ಮಾಡಿಬಿಡ್ಬೋದು ಇದು.
ಹ್ಞೂ ಸೊ ರಿಮೈನಿಂಗ್ ಹುಣಸೆಹಣ್ಣು, ಬೆಲ್ಲ
ಹ್ಞೂ ಹ್ಞೂ
ಮತ್ತು ಸ್ವಲ್ಪ ಹಿಂಗು,
okay
salt.
Okay. So first ಬ್ಯಾಚಲ್ಲೇ ಇದನ್ನೆಲ್ಲ ಹಾಕೊಂಡು ರುಬ್ಬಿದೆ, ಆಮೇಲೆ ಸೆಕೆಂಡ್ ಬ್ಯಾಚನ್ನು ಹಾಕ್ಬಿಟ್ಟು ಮಿಕ್ಸ್ ಮಾಡಿಬಿಡೋದಷ್ಟೇ.
ಹೌದು, ಹಂಗೂ ಮಾಡ್ಬೋದು.
ಹಂಗೂ ಮಾಡ್ಕೋಬೋದು. ಹೌದು.
A few moments later.
ನನ್ನ ಫೇವ್ರೇಟ್ ಚಟ್ನಿ ಪುಡಿ ರೆಡಿ ಆಯಿತು. ಎಲ್ಲನೂ ರುಬ್ಬಾದ್ಮೇಲೆ ಒಂದ್ಸಲ ಮಿಕ್ಸ್ ಮಾಡಿಬಿಡಿ, ಸೊ ಚೆನ್ನಾಗಿ ಬರುತ್ತೆ. ಹಾಗೆ ನಮ್ಮ ಸ್ವರ್ಣ ನನಗೆ ಹೇಳ್ಕೊಟ್ಟಿರೋದು. ಇವಾಗ ನಾನು ಟೇಸ್ಟ್ ಮಾಡ್ತೀನಿ ಹೆಂಗಿದೆ ಅಂತ. ಹ್ಞೂ, ನಿಜನೂ ಚೆನ್ನಾಗಿದೆ. ಇದು ಹೆಲ್ದಿಯೆಸ್ಟ್ ಚಟ್ನಿ ಪುಡಿ. ಸೊ ಎಲ್ಲರೂ ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ನಿಮ್ಮದು ಒಪಿನಿಯನ್ ಹಾಕಿ. So thank you so much ಅಂತ ಒಳ್ಳೆ ಫ್ರೆಂಡ್ ಸಿಕ್ಕಿದ್ದಾರೆ ನೋಡಿ, ಚಟ್ನಿ ಪುಡಿ ಎಲ್ಲ ಮಾಡಿಕೊಡ್ತಾರೆ ನನಗೆ. Thank you Swarna. With dosa, it's amazing combination. Okay, ನಾವು ಟ್ರೈ ಮಾಡ್ತೀವಿ ಇವಾಗ.